ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ರೈತರ ಕಾರ್ಮಿಕರ ಹೋರಾಟಕ್ಕೆ, ರೈತರ ಕಾರ್ಮಿಕರ ಹೋರಾಟಕ್ಕೆ, ರೈತರ ಕಾರ್ಮಿಕರ ಹೋರಾಟಕ್ಕೆ ಧಿಕ್ಕಾರ, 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 ಧಿಕ್ಕಾರ. ಸಸ್ಪೆಂಡ್ ಮಾಡಿ, ಸಸ್ಪೆಂಡ್ ಮಾಡಿ, ಸಸ್ಪೆಂಡ್ ಮಾಡಿ, ಸಸ್ಪೆಂಡ್ ಮಾಡಿ. ನಮ್ಮ ಮೇಲೆ ಹಲ್ಲೆ ಮಾಡಿರುವ ಆರ್ ಎಫ್ ಅವರಿಗೆ, ನಮ್ಮ ಮೇಲೆ ಹಲ್ಲೆ ಮಾಡಿರುವ ಆರ್ ಎಫ್ ಅವರಿಗೆ, ರೈತರ ಕಾರ್ಮಿಕರ ಹೋರಾಟಕ್ಕೆ, ರೈತರ ಕಾರ್ಮಿಕರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಸಸ್ಪೆಂಡ್ ಮಾಡಿ, ಸಸ್ಪೆಂಡ್ ಮಾಡಿ.
ನಡೆದಂಥ ಇನ್ಸಿಡೆಂಟ್ ಇದೆಯಲ್ಲ, ಓಬಲ್ ದೇವರನ್ನ ಬಂಡೆದು, ಅವರು ಫಾರೆಸ್ಟ್ ಅವರು ಒಂದು ಲೈನ್ ಹಾಕಿ ಆ ಕಡೆ ಇದ್ದಾರೆ. ಆ ಕಡೆಯಿಂದ ರೆವಿನ್ಯೂ ಇರ್ತಕ್ಕಂಥ ಲ್ಯಾಂಡಲ್ಲಿ ಈ ಬಂಡೆ ಹೊಡಿತಾ ಇದ್ರು. ಇನ್ನೂ ಒಂದು ಒಳಗುಟ್ಟೇನಿದೆ ಅಂತಂದ್ರೆ, ಇವ್ರನ್ನ ಎದುರಿಸಿ ಬೆದರಿಸಿ ವಸೂಲಿ ಮಾಡ್ಕೊಂಡು ಹೋಗ್ತಾ ಇದ್ರು. ಆ ವಸೂಲಿ ನಿಂತಿದೆ. ನಿಂತಿರುವಾಗ ಹೋಗಿ ಟ್ರ್ಯಾಕ್ಟರ್ನ ಅಡ್ಡ ಹಾಕಿದ್ದಾರೆ. ಆದ್ರೆ ಅವರ ಫಾರೆಸ್ಟ್ ಒಳಗಡೆ ಹೊಡೆದಿದ್ರೆ ಅಡ್ಡ ಹಾಕ್ಲಿ, ಅದ್ರ ಮೇಲೆ ಕ್ರಮ ಜರುಗಿಸ್ಲಿ. ರೆವಿನ್ಯೂ ಜಮೀನಲ್ಲಿ ಬಂಡೆ ಹೊಡೆಯುವಾಗ ಇವ್ರಿಗೆ ಏನ್ ಹಾಕಿದೆ? ಅಕ್ರಮ ಪ್ರವೇಶ ಮಾಡಿ ರೈತರ ಮೇಲೆ ಅಕ್ರಮವಾಗಿ ಕೇಸ್ ಹಾಕಿ ಅಕ್ರಮವಾಗಿ ನಡೆದಿರ್ತಕ್ಕಂಥ ಈ ಘಟನೆಯನ್ನು ಖಂಡಿಸಿ, ಯಾರು ಕಾನೂನು ವಿರುದ್ಧವಾಗಿ ಮಾಡಿದಾರೋ ಆ ಕಾನೂನು ವಿರುದ್ಧವಾಗಿ ಮಾಡಿರ್ತಕ್ಕಂಥ ಅವರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕು. ಅದಕ್ಕೆ ಅವ್ರ ಮೇಲೆ ಎಫ್ ಐ ಆರ್ ಹಾಕಬೇಕು ಅಂತ. ಎಫ್ ಐ ಆರ್ ಆಗದೆ ಇದ್ರೆ ನಮ್ಮ ಹೋರಾಟ ಮುಂದುವರಿಯುತ್ತೆ ಅಂತ. ನಿಮ್ದ ನಮ್ದ ರೈತರದ ಮತ್ತೆ ರೈತರ ಹೊಡಿತಾ ಇರೋದು ರೆವಿನ್ಯೂದ ಇಲ್ಲ ಫಾರೆಸ್ಟ್ ಅಂತಕ್ಕಂಥ ಕ್ಲಿಯರ್ ಕಟ್ ಆಗಿದೆ. ಗೊತ್ತಿದ್ರು ಅಧಿಕಾರದ ಮದದಿಂದ ಹೋಗಿದ್ದಾರೆ. ಗೌಡ್ರು ಹೇಳಿದಂಗೆ ಅವ್ರ ತಮ್ಮನ ಕೈಯಲ್ಲಿ ಕೆಲಸ ಮಾಡ್ ಮಾಡಿಸ್ತಾ ಇದ್ದಾರೆ ಅಂತಂದ್ರೆ, ಇರ್ತಕ್ಕಂಥ ನ್ಯಾಚುರಲ್ ಫಾರೆಸ್ಟ್ ಅನ್ನು ಒಡೆದು ಅವ್ರ ತಮ್ಮನ ಕೈಯಲ್ಲಿ ಲಾಭ ಪಡೆಯುವುದಕ್ಕೆ ಫಾರೆಸ್ಟ್ ಇಡ್ತಾ ಇದ್ದಾರೆ. ಅಂದ್ರೆ ಇವ್ರ ಸ್ವಂತಕ್ಕಾಗಿ, ಇವರ ಕುಟುಂಬಕ್ಕಾಗಿ ಫಾರೆಸ್ಟ್ ಇಲಾಖೆ ಇದೆಯಾ? ಇಂಥವ್ರ ಮೇಲೆ ಕ್ರಮ ಜರುಗಿಸ್ಬೇಕು ಬೇಡ? ಇಂಥವ್ರ ಮೇಲೆ ಕೇಸ್, ಕ್ರಿಮಿನಲ್ ಕೇಸ್ ಆಗ್ಲೇಬೇಕು ಅಂತಕ್ಕಂಥ. ನಮ್ಮ ರೈತರ ಮೇಲೆ ಏನು ತಪ್ಪಿಲ್ಲ, ಅವರು ಯಾವುದೇ ರೀತಿ ತಪ್ಪಿಲ್ಲ. ತಪ್ಪಿಲ್ಲದೆ ಇರುವಾಗ ತಪ್ಪು ಅಂತಕ್ಕಂಥ ಹೆಂಗ್ ನೀವು ಕೇಸ್ ಬುಕ್ ಮಾಡ್ತೀರಾ? ಆದ್ರಿಂದಾನೇ ನಾವು ತಪ್ಪು ಮಾಡಿರ್ತಕ್ಕಂಥವ್ರ ಮೇಲೆ ಕೇಸ್ ಬುಕ್ ಮಾಡಿ. ತಪ್ಪು ಮಾಡಿರೋದು ಆರ್ ಎಫ್, ತಪ್ಪು ಮಾಡಿರೋದು ಫಾರೆಸ್ಟ್ ಇಲಾಖೆ, ತಪ್ಪು ಮಾಡಿರೋದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಎಲ್ಲ ನಾನು ಅವ್ರ ಮೇಲೆ ಕ್ರಮ ಜರುಗಿಸ್ಬೇಕು, ರೈತರಿಗೆ ನ್ಯಾಯ ಕೊಡಬೇಕು. ಇದು ನಮ್ಮ ಬೇಡಿಕೆ.